ಈ ಕ್ಷೇತ್ರ ಇದೆಲ್ಲ ಇದು ತುಂಬಾ ಪ್ರಸಿದ್ಧವಾಗಿರೋದು ಅಂದರೆ ಕರ್ನಾಟಕದಲ್ಲಿ ತುಂಬ ವಿರಳ ಏಕಶಿಲಾ ಇದರಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಕಿತ್ತಿರೋದು ಸೊ ಇದು ಗಟ್ಟಿತನಕ್ಕೆ ಸಾಕ್ಷಿ ಸೊ ಇಂಥ ಒಂದು ಇದರಲ್ಲಿ ಕಾಕತಾಳೀಯ ಅಂತ ಹೇಳ್ಬೋದು ಅಷ್ಟೇ ಗಟ್ಟಿಯಾದ ಕಥೆಯನ್ನ ಜಡೇಶ್ ಅವರು ಮಾಡಿದ್ದಾರೆ ಮತ್ತೆ ತಂದೆ ಮಗಳ ಕತೆ ತಂದೆ ಮಗ ಪ್ರೊಡ್ಯೂಸ್ ಮಾಡ್ತಾ ಇರೋದು ಸೊ ಇದೆಲ್ಲ ನೋಡಿದಾಗ ತುಂಬಾ ಚೆನ್ನಾಗಾಗುತ್ತೆ ಮತ್ತೆ ಜಡೇಶ್ ಅವ್ರ ಬಗ್ಗೆ ನನಗೆ ತುಂಬಾ ಒಲವು ಯಾಕಂದ್ರೆ ಯಾವಾಗ್ಲೂ ನಾವು ಕತೆಗಾರರ ಬಗ್ಗೆ ಮಾತಾಡ್ತಾ ಇರ್ತೀವಿ ಒಬ್ಬ ವ್ಯಕ್ತಿ ಹದಿನೈದು ಅವರ್ ಮಲಗ್ತಾನೆ ಇನ್ನು ಉಳಿದು ಒಂದು ಸ್ವಲ್ಪ ಐದು ಅವರ್ ಎದ್ದಿರ್ತಾನೆ ಅನ್ನೋದು ಜೆಂಟ್ಲ್ಮೆನ್ ಮಾಡಿದಾಗ ಹೆಂಗ್ ಮಾಡ್ತಾರೆ ಈ ಕತೆ ಅಂದ್ಕೊಂಡು ಬರೆಸಿದ್ರು ಆಮೇಲೆ ಒಬ್ಬ ಪಿ ಟಿ ಟೀಚರ್ ಸೋಂಬೇರಿ ಇರ್ತಾನೆ ಅನ್ನೋದನ್ನು ಗುರುಶಿ ಶೇರ್ ಮಾಡಿದ್ರು ಆಮೇಲೆ ಕಾಟೆರ ಬಗ್ಗೆ ಹೇಳಲೇಬೇಕಾಗಿಲ್ಲ ನಿಮ್ಗೆ ಗೊತ್ತಿದೆ ಸೊ ಈ ತರದ್ ಗಟ್ಟಿ ಕತೆಗಳನ್ನ ಜಡೇಶ್ ಮಾಡ್ಕೊಂಡು ಬಂದಿದ್ದಾರೆ ಸೊ ಅವರುಗಳ ಜೊತೆ ನಾವು ರೈಟ್ ಅವರು ಒಬ್ಬ ರೈಟರ್ ಆಗಿ ನಮ್ಮಗಳನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ದು ತುಂಬಾ ಒಳ್ಳೆ ಜರ್ನಿ ಮತ್ತೆ ಯಾವಾಗ್ಲೂ ಮಗಳು ಅನ್ನೋದು ಬಂಗಾರ ಅದನ್ನ ಬೆಳ್ಳಿ ತೆರೆ ಕೊಡ್ತಾ ಇರೋದು ದುನಿಯಾ ವಿಜಿ ಸೊ ದುನಿಯಾ ವಿಜಿ ದೊಡ್ಡದೇನಲ್ಲ ತನ್ನ ತಾನೇ ಕುತ್ಕೊಂಡು ಕತೆ ಮಾಡೋದು ಜೈಮನ್ ಮಗ ಕತೆ ಬರ್ದಿದ್ದಾನೆ ಸಲಗ ಬರ್ದಿದ್ದಾರೆ ಭೀಮಾ ಬರ್ದಿದ್ರೆ ಸೊ ಮಗಳ ಕತೆ ಮಾಡೋದೇನು ದೊಡ್ಡದಿರ್ಲಿಲ್ಲ ಆದ್ರೆ ಜಡೇಶ್ ಅವರ ಕತೆ ಹೇಳಿದಾಗ ಅದು ಎಷ್ಟು ಚೆನ್ನಾಗಿ ಅವರು ಒಂದೇ ಸಿಟಿಂಗಲ್ಲೇ ಓಕೆ ಮಾಡಿದ್ರು ಇಲ್ಲಮ್ಮ ಮಾಡೋಣಮ್ಮ ಅಂದರು ಮತ್ತು ಮಾಡೋಣಮ್ಮ ಅಂದಿದ ತಕ್ಷಣ ಸೋಮವಾರ ಕೇಳಿಬಿಟ್ಟು ಮಂಗಳವಾರ ಮಗಳನ್ನ ಕಳಿಸ್ಲಿಲ್ಲ ಆ ಅವ್ರಿಗೆ ಜಿಮ್ಮಿಂದ ಹಿಡಿದು ವಾಕಿಂಗಿಂದ ಹಿಡಿದು ಹೆಂಗಿರಬೇಕು ಹೆಂಗೆ ಪರ್ಫಾರ್ಮೆನ್ಸ್ ಏನು ಅನ್ನೋದನ್ನ ಅಷ್ಟೂ ತಾಲೀಮ್ ತಾಲೀಮ್ ಮಾಡಿ ಕಳಿಸಿದ್ರು ಮತ್ತು ಸತ್ಯಪ್ರಕಾಶ್ ಸರ್ ಬಗ್ಗೆ ಈ ರಾಜನಗರ್ದರ್ ಯಾರು ಬೇಕಾದರೂ ಹೇಳ್ತಾರೆ ಸಾರ್ಥಿ ಪ್ರೊಡ್ಯೂಸರ್ ಅಂದರೆ ಹೌದು ಅಂತ ಸೊ ಮಗನ್ನ ಸೂರಜ್ ಗೌಡ್ರನ್ನ ಜೊತೆ ಕರ್ಕೊಂಡು ಜರ್ನಿ ಮಾಡ್ತಾ ಇರೋದು ಮತ್ತು ಸ್ವಾಮಿ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ ಹರ್ಷ ಅವ್ರ ಸಿನಿಮಾ ಅಂತ ಹೇಳಿದಾಗ ಅಷ್ಟು ರಿಚ್ನೆಸ್ ಇರುತ್ತೆ ಕೆ ಎಂ ಪ್ರಕಾಶ್ ಅವರು ಒಳ್ಳೆ ಟೀಮ್ ಸೇರಿದೆ ಎಗೇನು ಸೊ ದುನಿಯಾ ವಿಜಯ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಒಂದು ಒಳ್ಳೆಯ ಪಾತ್ರ ತನ್ನ ಮಗಳ ಮೂಲಕ ಮಾಡಿಸ್ತಾ ಇರೋದು ಆ ಅಷ್ಟು ಅಚ್ಚುಕಟ್ಟಾಗಿ ಮಾಡಿರೋ ಜಡೇಶ್ ಅವ್ರಿಗೆ ಅದಕ್ಕೆ ಬಂಡವಾಳ ಹೂಡ್ತಾ ಇರೋ ಸೂರಜ್ ಗೌಡ್ರಿಗೆ ಮತ್ತು ಸತ್ಯಪ್ರಕಾಶ್ ಅವ್ರಿಗೆ ಎಲ್ರಿಗೂ ಒಳ್ಳೆಯದಾಗಲಿ ನಿಮ್ಮ ಸಪೋರ್ಟು ಇಡೀ ಟೀಮ್ ಮೇಲೆ ಇರಲಿ ಮತ್ತು ನರಸಿಂಹನಿಗೆ ಥ್ಯಾಂಕ್ ಯು ಮತ್ತು ಶಿಶಿರ್ ಅವ್ರಿಗೆ ನಾನು ನಗ್ತಾ ಇರ್ತೀನಿ ಯಾವಾಗ್ಲೂ ವಿಜಿ ತನ್ನ ಮಗಳಿಗೆ ಯಾವಾಗ್ಲೂ ಹೇಳ್ತಾ ಇರ್ತಾನೆ ಶಿಶಿರ ಅಂತ ಕೂಗಲ್ಲ ಎಲ್ಲಮ್ಮ ನಿನ್ ಬಾಯ್ ಫ್ರೆಂಡು ಅಂತಾನೆ ಹೋಗ್ತಿರ್ತಾರೆ ಸೊ ಅದೊಂದು ಹೆಲ್ತಿ ಇದಿರುತ್ತೆ ನಾನ್ ಹೀರೋ ಇವಳು ಮಗಳು ಅನ್ನೋದು ಏನು ಇಲ್ಲದೆ ನೀನೊಬ್ಬ ನಟಿಯಮ್ಮ ನನ್ನನ್ನ ಮೀರಿಸ ಮಾಡ್ಬೇಕು ಅನ್ನೋದು ಅವ್ನು ಯಾವಾಗ್ಲೂ ಹೇಳ್ತಿರ್ತಾರೆ ತುಂಬಾ ಖುಷಿ ಒಂದು ಒಳ್ಳೆ ಆಂಬಿಯನ್ಸ್ ಇದೆ ಒಳ್ಳೆ ಕ್ಷೇತ್ರದಲ್ಲಿ ಪೂಜೆ ಆಗಿದೆ ಸೊ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಈ ಖಂಡಿತವಾಗ್ಲೂ ಇದು ಒಳ್ಳೆ ಚಿತ್ರ ಆಗುತ್ತೆ ಮತ್ತು ಭಾಷೆ ಕೋಲಾರ ಭಾಗದ್ದಾಗಿರುತ್ತೆ ಸೊ ಅದು ನನಗೊಂಥರ ಆಯಿತು ತುಂಬ ಚೇಂಜಸ್ ಇರಲ್ಲ ಬಟ್ ಎಲ್ಲದಕ್ಕೂ ಬಹುವಚನ ಉಪಯೋಗಿಸ್ತಾರೆ ಹಣ್ಣುಗಳು ಮಾವಿನ ಮರಗಳು ಎಣ್ಣೆಗಳು ಸೊ ಈ ಥರ ಈ ಥರದ ಪದ ಇದಿರುತ್ತೆ ಗಟ್ಟಿ ಕತೆ ಕಾಟೇರ ನಂತರ ಜಡೇಶ್ ಅವರು ಕಣ್ಣಿಟ್ಟು ಬರೆದಿರೋಂಥ ಕತೆ ಸೊ ತುಂಬ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ ನಿಮ್ಮ ಆಶೀರ್ವಾದ ಇದೆ ಥ್ಯಾಂಕ್ ಯು ಮಸ್ತಿ ಸರ್ ಒಂದು ಒಳ್ಳೆ ಪೀರಿಯಡ್ ಅಲ್ಲಿ ಇದೀರಾ ನೀವು ಅಂದ್ರೆ ನೀವು ಹಾಕೋ ಕಾಯಿನ್ ಚಾಲ್ತಿಗೆ ಬರುತ್ತೆ ಅಂದ್ರೆ ನಿಮ್ಮ ಡೈಲಾಗ್ಸ್ ಗಳು ಸ್ಪೆಷಲಿ ಈ ಒನ್ ಲೈನರ್ಸ್ ಗಳು ಹೀರೋಯಿಸಮ್ ಡೈಲಾಗ್ಸ್ ಗಳು ಜಾಸ್ತಿ ಇರುತ್ತೆ ಇದ್ರಲ್ಲೂ ಎಕ್ಸ್ಪೆಕ್ಟ್ ಮಾಡ್ಬೋದಾ ಆ ಡೈಲಾಗ್ ಗಳನ್ನ ಖಂಡಿತ ನನಗೆ ಇಬ್ರು ರೈಟರ್ ಸಿಕ್ಕಿದ್ದಾರೆ ಜಡೇಶು ಬರ್ದಿದ್ದಾರೆ ಮತ್ತೆ ವಿಜಿ ವಿಜಿ ಸುಮ್ನೆ ಇರಲ್ಲ ಈಗ ನಾನ್ ಡೈಲಾಗ್ ಶೀಟ್ ಕೊಟ್ಟಿದ ತಕ್ಷಣ ಅದರಲ್ಲಿ ಏನು ಯಾವ್ದಕ್ ಏನ್ ಕಾರ್ನರ್ಸ್ ಕೊಡ್ಬೇಕು ಅನ್ನೋದು ತುಂಬಾ ಚೆನ್ನಾಗ್ ಗೊತ್ತು ನಿಮ್ಗೆ ಗೊತ್ತಿಲ್ಲ ಆಲ್ಮೋಸ್ಟ್ ಜಂಗ್ಲಿ ಡೈಲಾಗ್ಸು ದುನಿಯಾ ವಿಜಯನೇ ಬರೆದಿದ್ದಿತ್ತು ಸೂರ್ಯ ಅವರು ಅಷ್ಟೊಂದು ಸ್ವಾತಂತ್ರ್ಯ ಕೊಡೋರು ನೀನೇನು ಹೇಳ್ದಲ್ಲ ಅದನ್ನ ಹೇಳು ಅನ್ನೋರು ಸೊ ದುನಿಯಾಲ್ ಕೂಡ ಅವ್ರು ಕೆಲಸ ಮಾಡಿದ್ರು ಸೊ ಅದು ನನಗೂ ಡೈಲಾಗ್ ರೈಟರ್ ಆಗಿ ಅವ್ರ ಜೊತೆ ಕೆಲಸ ಮಾಡಿದ ಒಂದು ಎಕ್ಸ್ಪೀರಿಯನ್ಸ್ ಒನ್ಲೈನರ್ಸ್ ಇದ್ದೇ ಇರುತ್ತೆ